ಅಂದರೆ ಸಪೋರ್ಟಿಂಗ್ ಸ್ಟಾಫ್ ಕೂಡ ಅಷ್ಟೇ ಮುಖ್ಯ ಆಗತ್ತೆ ಟೀಮ್ಗೆ ಅಂತೇಳಿ. ಗಣೇಶ್, ರಿಕಿ ಪಾಂಟಿಂಗ್ ಪಂಜಾಬಿಗೆ, DK for RCB. So ಹೇಗೆ ಇವ್ರ ಕಾಂಟ್ರಿಬ್ಯೂಷನ್ ಕೂಡ ತುಂಬಾ ಮುಖ್ಯ ಇದೆ ಟೀಮ್.
ಖಂಡಿತ. ಇವತ್ತು ನೋಡಿ, ಇವತ್ತು ಫೈನಲ್ RCB reach ಆಗಿದೆ ಅಂದರೆ ಸಪೋರ್ಟ್ ಸ್ಟಾಫ್ ತುಂಬ ಇಂಪಾರ್ಟೆಂಟ್. DK ಕೂಡ ಅವರು ಆಡಿದ್ರು, RCBಗೆ ಆಡಿದರು. ಅದು ಇವಾಗ ಮೆಂಟರು, the batting coach, ಅದರಿಂದ ಅವ್ರದ್ದು ಪ್ರಿಪ್ರೇಷನ್ ಇವತ್ತಿಂದಲ್ಲ.
ಕರೆಕ್ಟ್.
ಇವಾಗ ನೋಡಿ, ಇವಾಗ ಏನೇ ಇದ್ರೆ RCB ಇದ್ದರೆ ಇವಾಗಿಂದ ಸ್ಟಾರ್ಟ್ ಆಗುತ್ತೆ ನೆಕ್ಸ್ಟ್ ಸೀಸನ್ಗೆ. ಅದಲ್ಲದೆ ನಮ್ಮ ಕರ್ನಾಟಕದವರದ ಗಣೇಶ್ ಸತೀಶ್ ಇದ್ದಾರೆ, ಟ್ಯಾಲೆಂಟ್ ಸ್ಕೌಟು ಇರೋದಂದರೆ ಒಂದು ಗ್ರೂಪ್, ಇವರು ಗ್ರೂಪ್ ಆಗಿ ಒಂದು ಇದು ಮಾಡಿರೋದು.
ಕರೆಕ್ಟ್.
ಆ್ಯಂಡಿ ಫ್ಲವರು ಅಂದರೆ ಇದೆಲ್ಲದಕ್ಕೂ ಒಂದು. ಆಮೇಲೆ ಬಾಸು, ಇವಾಗ ನಮ್ಮ Virat Kohli ಅವರು ಇಷ್ಟು ಫಿಟ್ ಆಗೋರು ಅಂದರೆ ಟ್ರೈನರ್ ಬಾಸ್ ಅವರು, ಅವರಿಂದ ಇದು ಟೀಮ್ ಇರೋದು. ಎಷ್ಟು ಏನಂದರೆ ಸಪೋರ್ಟ್ ಸ್ಟಾಫಿಂದನೇ ಈ ಒಂದು ನಾವು ರೀಚ್ ಆಗಿರೋದು ಫೈನಲ್ಸ್ಗೆ. ಅದು ಕೂಡ ನಾವು ಇದು ಮಾಡೋದು. ಇವಾಗ ರಿಕ್ಕಿ ಪಾಂಟಿಂಗು, ಇವಾಗ ಶ್ರೇಯಸ್ ಅವರು, ಅವರಿಬ್ಬರದ್ದು ಕಾಂಬಿನೇಷನ್ ಡೆಲ್ಲಿ ಇದ್ದಾಗ ಡೆಲ್ಲಿಗೆ ಆಡಿದ್ರು Shreyas Iyer. ಇವಾಗ ನಮ್ಮವರೇ ಆದ ಸುನಿಲ್ ಜೋಶಿ ಕೂಡ ಇದ್ದಾರೆ. ಅಂದರೆ ಅವರೆಲ್ಲ ಇದೊಂದು ಪ್ರಿಪ್ರೇಷನ್ ಮಾಡೋಕ್ಕೆ ಒಂದು ವರ್ಷ ತೊಗೊಂಡಿರುತ್ತೆ, ಅದಕ್ಕೆ ಇವರು ರೀಚ್ ಆಗಿರೋದು ಇವರು.
ಯಾ, ಬಟ್ ಪಾಂಟಿಂಗ್ ಅವ್ರ ಟೆಂಪರ್ಮೆಂಟ್, ಯಾಕಂದ್ರೆ ಅವ್ರು ಕ್ರಿಕೆಟರ್ ಆಗಿದ್ದಾಗ ಆನ್ ಫೀಲ್ಡ್ ಅವ್ರು ಆಡುವಾಗ ಅವ್ರು ಮಾಡ್ತಾ ಇದ್ದಂಥ ಕಿತಾಪತಿಗಳು, ಈ ಸ್ಲೆಡ್ಜಿಂಗ್ಗಳು, so is a very shrewd cricketer ಅನ್ನೋ ರೀತಿಯಲ್ಲಿ ಕಾಣಿಸ್ತಾರೆ all Australians for that matter. But ಅದರಲ್ಲೂ ಕೂಡ ರಿಕಿ ಪಾಂಟಿಂಗ್ ನೀವು ನೋಡಿರ್ತೀರಿ, ನೀವು ಅವ್ರ ಜೊತೆಗೆ ಆಡಿರ್ತೀರಿ. ಸೊ ಒಬ್ಬ ಸಪೋರ್ಟಿಂಗ್ ಸ್ಟಾಫಲ್ಲಿ ಬಂದಾಗ ಸೊ ಅವರ ಇನ್ಪುಟ್ಗಳು ಎಷ್ಟು ಯೂಸ್ಫುಲ್ ಆಗುತ್ತೆ ಟೀಮ್?
ಎಕ್ಸ್ಪೀರಿಯನ್ಸ್ ಕೌಂಟ್ಸ್ ಆಗುತ್ತಲ್ವ. ಅವರು ಆಸ್ಟ್ರೇಲಿಯಾ ಕ್ಯಾಪ್ಟನ್ ಆಗಿ ಅವರು ಏಳು ಬೀಳುಗಳನ್ನು ನೋಡಿದರೆ, ಸೋಲು ಗೆಲುವುಗಳನ್ನ ನೋಡಿದರೆ, ಇವಾಗ ನೋಡಿ ಅವನು ರಿಕ್ಕಿ ಪಾಂಟಿಂಗ್ ನಾವು ಡೆಗ್ಗೌಟಲ್ಲಿ ನೋಡಿದ್ರೆ ಒಳ್ಳೆ ಎಲ್ಲ ಪ್ಲೇಯರ್ಸ್ ಥರನೇ ಇರ್ತಾರೆ ಅವರು ಕೂಡ. ಬಟ್ ನಾವು ಇಂಡಿಯನ್ ಕಲ್ಚರ್ಗೆ ಅವ್ರು ಅಡಾಪ್ಟ್ ಆಗ್ಬಿಟ್ಟಿದ್ದಾರೆ. ನನಗಂದ್ರೆ ಮೋಸ್ಟ್ಲಿ ಇಂಡಿಯಾದಲ್ಲಿ ಸೆಟ್ಲ್ ಆದರೂ ಆಗ್ಬೋದು ಇವರು.
ಸೆಟ್ಲ್ ಆಗ್ತಾರೆ.
ಇವಾಗ ಜಾಂಟಿ ರೋಡ್ ಸೆಟ್ಲ್ ಆಗಿದ್ದಾರೆ, ಇವಾಗ ಫಾರಿನ್ ಪ್ಲೇಯರ್ಸ್ ಎಲ್ಲ ಬಂದು ಸೆಟ್ಲ್ ಆಗ್ತಾ ಇದ್ದಾರೆ.
ಕರೆಕ್ಟ್. ಓಕೆ, ಸೊ ಒಟ್ಟಿನಲ್ಲಿ ಅವರ ಒಂದು ಕಾಂಟ್ರಿಬ್ಯೂಷನ್ ತುಂಬ ಮುಖ್ಯ ಆಗಿರುತ್ತೆ ಅಂತ ಟೀಮ್ಗೆ. ಎಸ್ ಪ್ರದ್ಯುಮ್ನ.
ಹಾಂ sir, definitely. Support staff includes like ಇವಾಗ ಒಂದು ಸೈಡ್ ಆರ್ಮ್ ಸ್ಪೆಷಲಿಸ್ಟ್ಸ್ ಇರ್ಬೋದು, ಫಿಸಿಯೋಥೆರಪಿಸ್ಟ್ಸ್ ಇರ್ಬೋದು ಆ್ಯಂಡ್ ಮಸೂಸ್ ಇರ್ಬೋದು. ಸೊ ಅವರೆಲ್ಲ crucial part. Cricket being a team game, ಎಲ್ಲರದು ಕಾಂಟ್ರಿಬ್ಯೂಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟು ಟೀಮ್ ಜೊತೆಗಿರ್ತಾರೆ, bonding like on and off the field ಸಖತ್ ಹೆಲ್ಪ್ ಆಗುತ್ತೆ to win the games and to unite the players.
Okay, ಯಾ,
Ganesh ಅವ್ರಿಗೆ ಒಂದು ಕೇಳಬೇಕಾಗಿತ್ತು ನಾನು. ನಮಗೆ ಪ್ಲೇ ಆಫ್ ಟೈಮಲ್ಲಿ ಮಯಾಂಕ್ ಅಗರ್ವಾಲ್ ಬಂದಿದ್ದಾರೆ, ರೀಪ್ಲೇಸ್ಮೆಂಟ್ ದೇವದತ್ ಪಡಿಕ್ಕಲ್ಗೆ.
ಪಡಿಕಲ್ಗೆ.
ಮಯಾಂಕ್ನ ತುಂಬ ಹತ್ತಿರದಲ್ಲಿ ನೋಡಿದಿರಾ, ಕರ್ನಾಟಕನ ಚಾಂಪಿಯನ್ ಮಾಡಿರುವಂಥ ಒಬ್ಬ ಕ್ಯಾಪ್ಟನ್. ಅವರ ಅಡಿಕ್ಷನ್ ಎಷ್ಟು ಇಂಪಾರ್ಟೆಂಟ್ ಆಯಿತು, ತುಂಬ ಆ ಒಂದು ಬ್ಯಾಟಿಂಗ್ ಲೈನಪ್ಗೆ ಎಕ್ಸ್ಟ್ರಾ ಎಕ್ಸ್ಪೀರಿಯನ್ಸ್ ಸಿಕ್ತು ಅಂತ.
ಇವಾಗ ಏನು ಕರ್ನಾಟಕದವರೇ ಆಗಿರೋದ್ರಿಂದ ಅವ್ರಿಗೊಂದು ಇದು ಅವಕಾಶ ಸಿಕ್ಕಿರೋದ್ರಿಂದ ಖಂಡಿತವಾಗಿ ಅದನ್ನು ಯುಟಿಲೈಸ್ ಮಾಡ್ಕೊಂಡ್ರೆ ಒಳ್ಳೇದೇ. ಲಾಸ್ಟ್ 2 ವರ್ಷದಿಂದ ಅವ್ರು ಇನ್ನೂ ಔಟು ಇದ್ದರು.
ಹೌದು
ಅದರಿಂದ ಇವಾಗ ಅವ್ರಿಗೆ ಲಕ್ ಅಂದರೆ ದೇವದತ್ ಪಡಿಕಲ್ ಇಂಜುರಿ ಆಗಿರೋದ್ರಿಂದ ಅವ್ರಿಗೆ ಒಂದು ಅವಕಾಶ ಸಿಕ್ಕಿರೋದು. ಅಂದರೆ ನಮ್ಮ ಕರ್ನಾಟಕದ ಕ್ಯಾಪ್ಟನ್.
ಹೌದು
ಬಟ್ ಮಯಾಂಕ್ ಕೂಡ ಬಿಗ್ ಮ್ಯಾಚ್ ಪ್ಲೇಯರ್. ಅವರು ಕೂಡ ಒಂದು ಇವತ್ತಿನ ಪಂದ್ಯದಲ್ಲಿ ಗೆಲ್ಸೋಂಥ ಲಕ್ಷಣಗಳು ಜಾಸ್ತಿ ಇದೆ. ಯಾಕಂದರೆ ಹಂಗರ್ ಇದೆ ಅವ್ರಿಗೆ, ಆ ಟೀಮಲ್ಲಿ ಇರಲಿಲ್ಲ.
ಹೌದು
ಇವಾಗ ಬಂದ ಲಾಸ್ಟ್ ಮ್ಯಾಚು ಕೂಡ ಕ್ರೂಷಲ್ ಮ್ಯಾಚು ತುಂಬ ಚೆನ್ನಾಗಿ ಆಡಿದ್ದಾರೆ. ಅದರಿಂದ ಮಯಾಂಕ್ ಅಗರ್ವಾಲ್ ಬಗ್ಗೆ ನಾವು ಎಕ್ಸ್ಪೆಕ್ಟ್ ಮಾಡಬೇಕಾಗಿದೆ ಇವತ್ತು. ಬಟ್ ಇವಾಗ ಇದು ಕೊಹ್ಲಿ ಜೊತೆ ಆಡ್ತಾ ಇರೋದು, ಅವ್ರ ಜೊತೆ ಬ್ಯಾಟಿಂಗ್ ಆಡ್ತಾ ಇರೋದು, ಇದು ಬೇರೆ ಥರನೇ ಇದೆ.
ಹೌದು
ಕರ್ನಾಟಕಕ್ಕೆ ಹೆಲ್ಪ್ ಆಗುತ್ತೆ ಇನ್ ಫ್ಯೂಚರ್. ಇವಾಗ ನಮ್ಮ ಸೀಸನ್ ಬರ್ತಾ ಇದೆ, ಅದು ಒಂದು ಇವಾಗ ಯಂಗ್ಸ್ಟರ್ಸ್ಗಳೆಲ್ಲ ನೋಡ್ತಾ ಇರ್ತಾರೆ, ಡ್ರೆಸ್ಸಿಂಗ್ ರೂಮ್ ಶೇರ್ ಮಾಡ್ತಾ ಇರ್ತಾರೆ.
ಹೌದು.
ಅದರಿಂದ ಇವಾಗ ನಮಗೂ ಒಂಥರ ಒಂದು ಒಳ್ಳೇದೇ ಒಂದು ಮಯಾಂಕ್ ಅಗರ್ವಾಲ್ ಟೀಮಲ್ಲಿರೋದು.
ಓಕೆ ಪ್ರದೀಪ್, ನಾನು ರೊಮ್ಯಾರಿಯೋ ಶೆಫರ್ಡ್ ಆಟ ಒಂದೇ ಒಂದು ಮ್ಯಾಚಲ್ಲಿ ನಾವು ನೋಡಿದ್ದು ಚೆನ್ನೈ ಮೇಲೆ. ಇವತ್ತು ನಿರೀಕ್ಷೆ ಮಾಡ್ಬೋದಾ ಒಂದು ಬ್ಲಾಸ್ಟಿಂಗ್ ಫಿನಿಶ್ ಅಥವಾ ಎಂಡಲ್ಲಿ ವಿನ್ ಮಾಡಿಸುವಂಥದ್ದು ಏನಾದರೂ ಎಕ್ಸ್ಪೆಕ್ಟ್ ಮಾಡ್ಬೋದಾ?
Definitely sir, ಈ ಅವರು ತ್ರೀ ಡೈಮೆನ್ಷನಲ್ ಪ್ಲೇಯರ್, ಬೌಲಿಂಗು ನೀವು ಯೂಸ್ ಮಾಡ್ಕೋಬೋದು. ಲೈಕ್ ಎರಡೆರಡು ಓವರ್ ಮೋಸ್ಟ್ ಆಫ್ the ಮ್ಯಾಚಸಲ್ಲಿ ಹಾಕಿದ್ದಾರೆ.
ಹೌದು.
ಸೊ ಕನ್ಸಿಸ್ಟೆಂಟಾಗೆ ಹೀಸ್ ಬಿನ್ ಪರ್ಫಾರ್ಮಿಂಗ್. ಅಂದರೆ ಆ ಲೇಟಾಗಿ ಬಂದಾಗ you can't expect too much ಅವರಿಂದ. ಬಟ್ ಅವರು 13 ball 30, 13 ball 40 ಈ ಥರ ಕಾಂಟ್ರಿಬ್ಯೂಷನ್ಸ್ ಕೊಟ್ಟಿದ್ದಾರೆ. So he's a big hitter, so bowler will be under pressure ಅಂತ ಬ್ಯಾಟ್ಸ್ಮನ್ಗೆ ಬೌಲಿಂಗ್ ಹಾಕ್ಬೇಕಂದ್ರೆ. ಸೊ ರೊಮ್ಯಾರಿಯೋ ಹಸ್ ಬೀನ್ ಅ ಒಳ್ಳೆ ಸೀಸನ್ ಪ್ಲೇಯರ್ ಈ ಸೀಸನ್. ಸೊ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತೀನಿ ನಾನು ಈ ಮ್ಯಾಚಲ್ಲಿ.
ಓಕೆ.
ಪ್ರದ್ಯುಮ್ನ, ನೀವು ಟೀಮ್ ಜೊತೆ ಇರ್ತೀರಾ, ಟೀಮ್ ಜೊತೆ ಪ್ರಾಕ್ಟೀಸ್ ಮಾಡುವಾಗಲೆಲ್ಲವೂ ಕೂಡ ಇದ್ದಾಗ DK ಅವರ ಇನ್ಪುಟ್ಸ್ ಹೇಗೆ ವರ್ಕ್ ಆಗುತ್ತೆ? ಯಾಕಂದ್ರೆ ಹೀಸ್ ಅ ಪ್ಲೇಯರ್ ಹೌದು, ಇಲ್ಲಿರುವಂಥವ್ರು ಕೂಡ ಆಲ್ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಇದ್ದಾರೆ, ಒಳ್ಳೊಳ್ಳೆ ತುಂಬಾ ಮ್ಯಾಚಸ್ ಆಡಿರುವಂಥವ್ರು ಇದ್ದಾರೆ. ಅವ್ರಿಗೆ ಯಾವ ರೀತಿಯಾಗಿ ಇನ್ಪುಟ್ಸ್ ಕೊಡೋದಕ್ಕೆ ಸಾಧ್ಯ? ಗಣೇಶ್, ನಿಮಗೂ ನಾನು ಕೇಳ್ತೀನಿ ವಿಚಾರ, ಬಟ್ ಹೇಗಿರುತ್ತೆ ಅವರ ಇನ್ಪುಟ್ಸು? ಮ್ಯಾಚ್ ಬ್ಯಾಟಿಂಗಲ್ಲಿ ಒಂಚೂರು ಕರೆಕ್ಷನ್ ಅಥವಾ ಬೌಲಿಂಗಲ್ಲಿ ಕರೆಕ್ಷನ್ಸ್ ಮಾಡ್ತಾರೆ ಅಥವಾ ಹೇಗಿರುತ್ತೆ?
ಸರ್, ಬೇಸಿಕಲಿ ನಾನು ನೋಡಿದ್ದಾಗ ನೆಟ್ ಬೌಲರ್ ಆದಾಗ ನಾನೇನು ಅಬ್ಸರ್ವ್ ಮಾಡಿದೆ ಅಂದರೆ, ಈ ಲೆವೆಲಿಗೆ ಬರೋ, ಲೈಕ್ IPL ಲೆವೆಲಿಗೆ ಬಂದಿದ್ದಾನೆ ಒಬ್ಬ ಪ್ಲೇಯರ್ ಅಂದರೆ, ಅವ್ನು he would worked hard over the years, ಕನ್ಸಿಸ್ಟೆಂಟಾಗಿ ಈ ಸೈಯದ್ ಮುಷ್ತಾಕ್ ಅಲಿ ಥರ T20 tournament, state ಟೂರ್ನಮೆಂಟ್ಸಲ್ಲೆಲ್ಲ ಪರ್ಫಾರ್ಮ್ ಮಾಡಿರ್ತಾರೆ.
ರೈಟ್, correct, of course, ಖಂಡಿತವಾಗಿ.
ಸೊ ಅಂಥವ್ರಿಗೆ ಬೇಸಿಕಲಿ ಬೇಕಾಗಿರೋದು ಫೈನ್ ಟ್ಯೂನಿಂಗ್.
ಕರೆಕ್ಟ್,
ಸೊ ಏನು ಅವ್ನ ಟೆಕ್ನಿಕ್ ಎಲ್ಲ ಚೇಂಜ್ ಮಾಡೋದು ಬೇಕಾಗಿರಲ್ಲ, ಯಾಕಂದರೆ ಅವ್ನು ಆ ಲೆವೆಲ್ವರೆಗೂ ಬಂದಿರೋದು ಒಂದು ಟೆಕ್ನಿಕಲಿ ಒಂದು ಸಾಲಿಡ್ ಮೈಂಡ್ಸೆಟ್ಟಿಂದ ಬಂದಿರ್ತಾನೆ. ಸೊ ಅವ್ನಿಗೆ ಬೇಸಿಕಲಿ ಬೇಕಾಗಿರೋದು fine tuning, like certain changes which and mindset. So DK ಅವರು and other Andy Flower sir ಅವರೆಲ್ಲ they would ಅದೇ ಚೆಕ್ ಫೈನ್ ಟ್ಯೂನಿಂಗ್, ಇವ್ನ ಏನು ಇಲ್ಲಿಂದ ಲೈಕ್ ನಮ್ಮ ಟೀಮ್ಗೆ ಯಾವ ಥರ ಇವ್ನು ಯೂಸ್ ಆಗ್ತಾನೆ ಅನ್ನೋದ್ರ ಮೇಲೆ ಚೇಂಜಸ್ ಮಾಡಿರ್ತಾರೆ. ಸೊ ನಾನು ಅಬ್ಸರ್ವ್ ಮಾಡ್ತಿರಂಗೆ ಕೆಲವು ಟೈಮ್ಸ್ ಇವಾಗ ಈ ಸ್ವಸ್ತಿಕ್ ಚಿಕ್ಕರ್ ಆಗಿರ್ಬೋದು ಅಥವಾ ಜಿತೇಶ್ ಶರ್ಮಾ ಆಗಿರ್ಬೋದು, ಅವ್ರು ಬ್ಯಾಟಿಂಗ್ ಆಡೋವಾಗ ಹಿಂದೆ ಬಂದು ನಿಂತ್ಕೊಂಡು ಲೈಕ್ ಯಾವ ಥರ ಯೂಸ್ ಮಾಡ್ಬೋದು, ಲೈಕ್ ಸ್ಲಾಟಲ್ಲಿರೋ ಬಾಲ್ನ ಯಾವ ಥರ ಹೊಡಿಬೋದು, ಈ ಥರ ಒಂದೆರಡು ಇನ್ಪುಟ್ಸ್ ನಾನು ನೋಡಿದೆ, ಅಬ್ಸರ್ವ್ ಮಾಡಿದೆ. ಆ್ಯಂಡ್ ಬೇಸಿಕಲಿ ಅವ್ರು ಕಡಿಮೆ ಮಾತು, ಏನು ಸಿಕ್ಕಾಪಟ್ಟೆ ಒಂದಿಲ್ಲ, ಏನು ಬೇಸ್ ಏನು ಹೇಳ್ಬೇಕು ಇವನಿಗೆ ಅದನ್ನು ಹೇಳ್ಬಿಟ್ಟು he would keep himself quiet.
S, ನಿಜ ಗಣೇಶ. ಅದರಲ್ಲೂ ಪಂಜಾಬ್ ಕೂಡ ನಮಗೆ ಸ್ವಲ್ಪ ಹತ್ರ ಯಾಕಾಗತ್ತೆ ಅಂತ ಹೇಳಿದ್ರೆ ನಮ್ಮ ಕನ್ನಡಿಗರು ಹೆಚ್ಚಾಗಿ ಕಾಣಿಸ್ತಾರೆ ಪಂಜಾಬ್. ಹಿಂದಿನಿಂದಲೂ ಕೂಡ ನೋಡ್ಕೊಂಡು ಬಂದ್ರೆ ಕುಂಬ್ಳೆ ಅವರು ಒಂದಷ್ಟು ಜನ ಸಪೋರ್ಟಿಂಗ್ ಸ್ಟಾಫ್ ಅಲ್ಲಿ ಇದ್ರು, ಈಗ ಜೋಶಿ ಅವರು ಇದ್ದಾರೆ. ಸೊ ಹಾಗೆ ನೋಡಕ್ ಹೋದ್ರೆ Punjab,
ಮಯಾಂಕ್ Agarwal ಆಡಿದರು,
KL Rahul ಇದ್ರು
yes, of course.
KL Rahul.
So ಕರ್ನಾಟಕದವರಿಗೆ ಕನ್ನಡಿಗರಿಗೆ ಪಂಜಾಬ್ ಕೂಡ ಹತ್ರ ಟೀಮ್ ಅಂತ ಅನ್ಸೋದಕ್ಕೆ ಶುರು ಆಗುತ್ತೆ.
ಅದಕ್ಕಿಂತ ಮುಂಚೆ ಜೋಶಿಯವ್ರ ಶ್ರೀಮತಿಯವರು ಪಂಜಾಬ್ ಜೋಶಿಯವರು ಕೂಡ ಅವ್ರಿಗೆ ಗೆಲ್ಲಿಸ್ಬಿಟ್ಟು ಅಷ್ಟು ಅವ್ರಿಗೆ ಶ್ರೀಮತಿಯವ್ರಿಗೊಂದು ಗಿಫ್ಟ್ ಕೊಡೋದು, ಅದು ಅವರು ಕೂಡ ಕಾತುರದಿಂದ ಕಾಯ್ತಾ ಇರ್ತಾರೆ.
ಎಸ್, ಪಂಜಾಬಿ, ಕರೆಕ್ಟ್,
ನೀವು ನೋಡ್ತಾ ಇರ್ಬೋದು ಅವರು ಇದು ಡೆಗ್ಔಟಲ್ಲಿ ಯಾವ ರೀತಿ ಇರ್ತಾರೆ.
ನಿಜ,
ನಾನು ನೋಡಿದೆ ಕನ್ನಡ ಸ್ಟಾರ್ ಸ್ಪೋರ್ಟ್ಸಲ್ಲಿ ಮಾತಾಡ್ಬೇಕಾದ್ರೆ ಅವರು ಕೂಡ. ಬಟ್ ಇದಂದರೆ ನೋಡಿ, ಇದು ಕ್ರಿಕೆಟ್ ಎಲ್ಲರನ್ನೂ ಒಟ್ಟಿಗೆ ತರುತ್ತೆ.
ನಿಜ.
ಅಂದರೆ ಇದೊಂದು ಕ್ರಿಕೆಟ್ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ.
ಬಟ್ ಕೊಹ್ಲಿ ಅವರ ಹೆಂಡತಿ ಕೂಡ ಬೆಂಗಳೂರವರು, ಅವರು ಗಿಫ್ಟ್ ಕೊಡೋಣ ಕೊಡ್ತಾರೆ.
ನೀವು ಅವಿನಾಶ್ ಯಾವಾಗೂ ಕೂಡ ನೀವು ಇದ್ದೀರಲ್ಲ, ನೀವು ಒಂದು ಏನೋ ಒಂದು ಬೌನ್ಸರ್ಗಳು ಆಗ್ತಾ ಇರ್ತೀರಲ್ಲ, ಯಾರ ಕರೆ ಆಗ್ತಾ ಇರ್ತೀರಾ?
ಬಟ್ ಅನುಷ್ಕಾ ಶರ್ಮಾ ಫ್ರಮ್ ಪಂಜಾಬನೇ ಅವರು, ಇಲ್ಲಿ ಓದಿರೋದು. ಸೊ ಹಂಗಾಗಿ ಆ ಕಡೆ ಎಡ್ಜ್ ಜಾಸ್ತಿ.
ಆದ್ರೂ ನಮ್ಮ ಬೆಂಗಳೂರವರೇ.
Love for Bangalore is ಅವರಿಬ್ರಿಗೂ ಇಲ್ಲಿ ಬಂದಾಗ ಎಷ್ಟೊಂದು ಫುಡ್ ಪ್ಲೇಸಸ್ಗೆಲ್ಲ ಹೋಗಿ ಆ್ಯಂಡ್ ಬ್ಯಾಂಗ್ಳೂರು ಸಂಜೆ ಎಲ್ಲ ಓಡಾಡಿರೋದು ಇದೆಲ್ಲ ತುಂಬ ಜಾಸ್ತಿ ಇದೆ.
ಕರೆಕ್ಟ್.
I think may be Virat ಅವ್ರು ಡೆಲ್ಲಿಯಿಂದ ಬಂದಿದ್ರು ಬ್ಯಾಂಗ್ಳೂರ್ ಮೇಲೆ ಅತಿ ಹೆಚ್ಚು ಪ್ರೀತಿ ಇದೆ.
ಏನು ಅವಿನಾಶ್, ಇವತ್ತೇನಾದರೂ ಇವರು ಕಮಲ್ ಹಾಸನ್ ಅದೇ ನಮ್ಮ ಕನ್ನಡದ ಬಗ್ಗೆ ಚರ್ಚೆ ಮಾಡಿದ್ರಲ್ಲ, ಇವತ್ತಿಂದೇನು Ahmedabad ಲ್ಲಿ ಅವ್ರು ನೋಡಿದ್ರೆ ಕನ್ನಡ ಎಲ್ಲಿವರೆಗೂ ಕೇಳಿಸುತ್ತೆ ಅಂತ ಕೇಳಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅವರು.
ಬೆಂಗಳೂರು. ಹಾಂ ಹಾಂ ಕರೆಕ್ಟ್, ಹೌದು. ತೋರಿಸ್ಬೇಕು ಅವರಿಗೆ, ನೋಡಿ ಏನು ಕತೆ ಕನ್ನಡ ಬಗ್ಗೆ ಹೇಳ.
ಅಲ್ಲ, ಕೇಳಿಸ್ಕಿ TV ಆನ್ ಮಾಡಿದ್ರೆ ಸಾಕು, ಅವ್ರಿಗೆ ಗೊತ್ತಾಗುತ್ತೆ ಅದು ಏನು ಕನ್ನಡ ಎಲ್ಲಿಂದ ಬಂತು ಅಂತ.
ನಿಜ ನೋಡಿ, ಇದು
ಓಕೆ, ಮೋಸ್ಟ್ಲಿ ಅವ್ರು ನೋಡಲ್ಲ ಅನ್ಸುತ್ತೆ, CSK ಬಂದಿಲ್ಲ ಫೈನಲ್ ಹಂಗಾಗಿ ಮೇ ಬಿ. ನೋಡೋಣ, ಈಗ ಸಂಭಾವ್ಯ ಟೀಮ್ ಇದೆ.
ಸಂಭಾವ್ಯ ತಂಡ.
Rajat Patidar, Virat Kohli, ಅದರ ಓಪನಿಂಗ್ ಅಲ್ಲಿ ಸಾಲ್ಟ್ ಮತ್ತೆ Virat Kohli ಇರ್ತಾರೆ.
ಯಾ
ಹಾಗೆ ಲಿವಿಂಗ್ ಸ್ಟೋನ್, ಸೊ ಅವರು ಟಿಮ್ ಡೇವಿಡ್ ಏನಾದರೂ ಫಿಟ್ ಆದ್ರೆ ಅವ್ರು ಬರ್ತಾರೆ, ಏನೋ ಚೇಂಜಸ್ ಆಗುತ್ತೋ ಗೊತ್ತಿಲ್ಲ.
ಮೇ ಬಿ, ಹೌದು ಹೌದು,
ಜಿತೇಶ್ ಶರ್ಮಾ, ಹಾಗೆ ರೊಮ್ಯಾರಿಯೋ ಶೆಫರ್ಡ್, ಕೃಣಾಲ್ ಪಾಂಡ್ಯ, ಭುವನೇಶ್ವರ್ ಕುಮಾರ್, ಯಶ್ ದಯಾಳ್, ಸುಯಶ್ ಶರ್ಮಾ ಹಾಗೆ ಜಾಶ್ ಹೇಜಲ್ವುಡ್. ಇಲ್ಲಿ 11 ಇದೆ. ಇಂಪ್ಯಾಕ್ಟ್ ಸಬ್ ಅಂತ ಮಯಾಂಕ್ ಅಗರ್ವಾಲ್ ಅಲ್ಲಿ ಆ್ಯಡ್ ಆಗ್ಬೋದು, ಸುಯಶ್ ಶರ್ಮಾ ಹೊರಗಡೆ ಹೋಗ್ಬೋದು.
ಖಂಡಿತ. ಎಸ್ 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 ಎಸ್.
ಅದು ಟಾಸ್ ಮೇಲೆ ಡಿಪೆಂಡ್ ಆಗುತ್ತೆ ಹೇಗಿದಾಗುತ್ತೆ ಅಂತ. ಸೊ ಪಂಜಾಬ್ನ ಪ್ರಾಬಬಲ್ ಟೀಮ್ ಹೇಗಿದೆ, 11 ಹೇಗಿದೆ ಅದನ್ನು ಕೂಡ ನೋಡೋಣ. ಸೊ ಪಂಜಾಬ್ ಟೀಮ್ ಈಗ ನೋಡೋದಾದ್ರೆ Shreyas Iyer ಕ್ಯಾಪ್ಟನ್, ಅಲ್ಲಿ ಓಪನರ್ಸ್ ಆಗಿ ಇಬ್ಬರು ಹೊಸಬರಿದ್ದಾರೆ. ಅಂದ್ರೆ IPL ಹೋಲಿಸಿದ್ರೆ ಪ್ರಭ್ಸಿಮ್ರನ್ ಸಿಂಗ್ ಹಾಗೆ ಪ್ರಿಯಾಂಶ್ ಆರ್ಯ, ಇನ್ನು ಜಾಶ್ ಇಂಗ್ಲಿಷ್ ಹಾಗೆ ನೇಹಲ್ ವದೇರಾ, ಸ್ಟಾಯ್ನಸ್, ಶಶಾಂಕ್ ಸಿಂಗ್, ಒಮರ್ಜಾಯ್ ಹಾಗೆ ಕೈಲ್ ಜೆಮಿಸನ್, ಅರ್ಷದೀಪ್ ಸಿಂಗ್ ಮತ್ತು ಚಹಲ್. ಚಹಲ್ ಒಂದಷ್ಟು ಇಂಜುರಿಯಿಂದ ಹೊರಗಡೆ ಇದ್ರು, ಈಗ ಮತ್ತೆ ಆ್ಯಡ್ ಆಗಿದ್ದಾರೆ ಟೀಮ್ಗೆ. ಸೊ ಅಲ್ಲಿ ಅರ್ಷದೀಪ್, ಚಹಲ್ ಇವರಿಬ್ಬರು ಕೂಡ ಬಹಳ ಮುಖ್ಯ ಆಗ್ತಾರೆ, ಒಂದು ಸ್ಪಿನ್ ಅಟ್ಯಾಕ್, ಒಂದು ಪೇಸ್ ಅಟ್ಯಾಕ್ಗೆ. ಏನು ಕೇವಲ 10 ನಿಮಿಷ ಮಾತ್ರ ಇದೆ ಟಾಸ್ಗೆ. ನಾನು ಗಣೇಶ್ ಅವ್ರನ್ನ ಕೇಳೋಕೆ ಇಷ್ಟಪಡ್ತೀನಿ, ಟಾಸ್ ಗೆದ್ರೆ ಏನಾಗಿರ್ಬೇಕು ಆಯ್ಕೆ, ಶ್ರೇಯಸ್ ಅಥವಾ ಪಟಿದಾರ್? ಯಾರೇ ಟಾಸ್ ಗೆದ್ರು?
ಬೌಲಿಂಗ್.
Bowling, chasing.
ಯಾಕಂದರೆ ಮಳೆ ಬಂದಿದೆಯಲ್ಲ, ಅದು ಮಾಯಿಶ್ಚರ್ ಇರುತ್ತೆ ವಿಕೆಟಲ್ಲಿ.
ಓಕೆ,
JSS ಫಾರ್ಮಲ್ಲಿದ್ದಾರೆ, ಯಶ್ ದಯಾಲ್, ಭುವನೇಶ್ವರ್ ಕುಮಾರ್. ನಮ್ಮದು ಬೌಲಿಂಗ್ ಅಟ್ಯಾಕ್ ಇರೋದ್ರಿಂದ ಬೌಲಿಂಗ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಯಾರು ಗೆಲ್ಬೋದು ಟಾಸ್ ಅನ್ಸುತ್ತೆ ನಿಮ್ಮ ಇಂಟ್ಯೂಷನ್?
ಟಾಸ್ ಯಾರು ಗೆಲ್ತಾರೆ ಅಂದರೆ ಹೆಂಗೆ ಹೇಳಿ ನಾನು ಇದನ್ನು?
ಟಾಸ್
ಅಲ್ಲ, ಒಂದು ಒಂದಿರುತ್ತೆ.
ಟಾಸ್
ಯಾರು ಗೆಲ್ತಾರೋ ಮ್ಯಾಚ್ ಅವ್ರು ಗೆಲ್ತಾರೆ.
RCBನೇ ಗೆಲ್ತಾರೆ.
ಓಕೆ, ಪ್ರದೀಪ್ನ
ಸರ್, ಗಣೇಶ್ ಸರ್ ಹೇಳ್ದಂಗೆ bowling is a better option, ಯಾಕಂದರೆ ಅಂಡರ್ ಲೈಟ್ಸ್ ಇನ್ನು ಬಾಲ್ ಚೆನ್ನಾಗಿ ಕಾಣುತ್ತೆ ಆ್ಯಂಡ್ ಟ್ರಾವೆಲು ಆಗುತ್ತೆ. So chasing is a better option. So whoever wins the toss will bowl first. ನನಗೇನೋ ಅನಿಸ್ತಾ ಇದೆ RCB toss ಗೆದ್ದು ಬೌಲಿಂಗ್ ಆಯ್ಕೆ ಮಾಡ್ಕೋತಾರೆ.
ಎಸ್, ಬಿಫೋರ್ we move, ನೀವು as a fast bowler Ganesh, ನೀವು ಕೂಡ ಒಬ್ಬ ಟೆರರ್ ಬೌಲರ್ ನಿಮ್ಮ ಟೈಮ್ನಲ್ಲಿ.
ಮಾಡ್ಕೊಳ್ತಾರೆ.
ದೊಡ್ಡ ಗಣೇಶ್ ಅವರು ಬೌಲಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಬ್ಯಾಟ್ಸ್ಮನ್ ಸ್ವಲ್ಪ ನಡಗಬೇಕು, ಆ ಥರದೊಂದು ಟೆರರ್ ಬೌಲಿಂಗ್ ಇಟ್ಟಿದ್ರಿ. ಈಗ RCBಗೂ ಕೂಡ ಭುವಿ ಬಂದಿರೋದು. Bhuvi is a experienced bowler. ಬಹುಶಃ ಆ ಮ್ಯಾಚ್ ನೆನಪಿದೆ ನಮಗೆ, ಕ್ರಿಸ್ ಗೇಲ್ RCBಲಿ ಇದ್ದಾಗ ಹೊಡೆದಿದ್ದ ರೀತಿ 173 ಕ್ರಿಸ್ ಗೇಲ್. ಬಟ್ ಅವತ್ತು ಕೂಡ ಭುವನೇಶ್ವರ್ ಕುಮಾರ್ ಕನ್ಸಿಸ್ಟೆಂಟ್ ಆಗಿ ರನ್ ಕಂಟ್ರೋಲ್ ಮಾಡಿದ್ರು. ಸೊ ಅವರು RCBಗೆ ಇನ್ಕ್ಲೂಷನ್ನು ಏನು ಅನ್ಸುತ್ತೆ, ಎಷ್ಟು ಪ್ಲಸ್ ಆಯಿತು ನಮ್ಮ RCBಗೆ?
ಟ್ರಂಪ್ ಎಕ್ಸ್ಪೀರಿಯನ್ಸ್ ಹೇಳಿದ ಅದಕ್ಕೇ, ಎಕ್ಸ್ಪೀರಿಯನ್ಸಿಂದ, ಅವ್ರ ಎಕ್ಸ್ಪೀರಿಯನ್ಸಿಂದನೇ ಇವತ್ತು ಏನು ಇವತ್ತು ಬೌಲಿಂಗ್ ಯೂನಿಟ್ ಅನ್ನೋದಕ್ಕೆ ಕರಿತೀವಿ. ಪಾರ್ಟ್ನರ್ಶಿಪ್ಸಲ್ಲಿ ಬೌಲಿಂಗ್ ಮಾಡೋದು ಹೇಜಲ್ವುಡ್, ಭುವನೇಶ್ವರ್ ಕುಮಾರ್, ಅದನ್ನ ಅವರಿಬ್ಬರದ್ದು ಪಾರ್ಟ್ನರ್ಶಿಪ್ ನೋಡಿ, ಅದೇ ಎಕ್ಸ್ಪೀರಿಯನ್ಸು.
ಆ್ಯಂಡ್ ದಯಾಳ್.
ಅದರಿಂದ ನಮ್ಮದು ಇವತ್ತು ನೋಡಿ, ಇವತ್ತೇನು 10 ವಿಕೆಟ್ ಎತ್ತೋದು ತುಂಬ ಇಂಪಾರ್ಟೆಂಟ್. ಇವಾಗ ಒಬ್ಬ ಬ್ಯಾಟ್ಸ್ಮನ್ ಅವ್ರು ನೋಡಿ ಹೊಡಿತಾರೆ, ಅವ್ರನ್ನ ಎತ್ತೋದು ಕೂಡ ಇಂಪಾರ್ಟೆಂಟ್. 10 ವಿಕೆಟ್ ಎತ್ತದಿಯಲ್ಲ, 10 ವಿಕೆಟ್ ಎತ್ತಿದ್ರೇ ನಾವು ಗೆಲ್ಲೋದು. ಬಟ್ ಇವರಿಬ್ಬರು ಪಾರ್ಟ್ನರ್ಶಿಪ್ ಇದೆಯಲ್ಲ, ಇವತ್ತು ಖಂಡಿತವಾಗಿಯೂ ಅದನ್ನು ರಿಪೀಟ್ ಮಾಡ್ತಾರೆ ಅಂದ್ಕೊಂಡಿದ್ದೀನಿ ನಾನು.
ನನಗೂ ನೀವು ಹೇಳಿದ್ದೊಂದು ಪ್ರದ್ಯುಮ್ನ ಕೂಡ ಅಬ್ಸರ್ವ್ ಮಾಡಿರ್ತೀರಾ, SRH ಮೇಲೆ ನಮ್ಮ ಬೌಲಿಂಗ್ ತುಂಬ ವೀಕ್ ಅನಿಸ್ತಾ ಇತ್ತು. ಒನ್ಸ್ ಹೇಜಲ್ವುಡ್ ಆ್ಯಡ್ ಆದರೂ ಆ ಲೈನ್ ಬೇರೆ ಥರ ಕಾಣಿಸೋಕೆ ಶುರು ಆಯಿತು. ಅಬ್ಸರ್ವ್ ಮಾಡಿದ್ರೆ ನೀವು?
Correct sir, definitely Hazlewood hit the deck bowler ಅವರು. ಸೊ ಡೆಫಿನೆಟ್ಲಿ ಒಂಥರ ಪ್ಲಸ್ ಪಾಯಿಂಟ್. ಆ್ಯಂಡ್ ಆಸ್ಟ್ರೇಲಿಯನ್ಸ್ ಈ ಥರ ನಾಕೌಟ್ ಗೇಮ್ಸಲ್ಲಿ ಪ್ರೆಷರ್ ಹ್ಯಾಂಡಲ್ ಮಾಡೋದು ನಾವು ಆಲ್ವೇಸ್ ನೋಡಿದ್ದೀವಿ. ಸೊ ನಮಗೆ ಹೇಜಲ್ವುಡ್ಡು, ಅವ್ರಿಗೆ Josh Inglis would be like the trump cards ಇವತ್ತಿನ ಮ್ಯಾಚಲ್ಲಿ.
ನೆವರ್ ಗಿವ್ ಅಪ್ ಆಟಿಟ್ಯೂಡ್ ಅವ್ರದ್ದು ಯಾವತ್ತಿದ್ರು ಕೂಡ.
Yes, definitely.
S ಕಾರುಣ್ಯ ಅವರೇ, ನಿಮಗೆ?
ಕಾರುಣ್ಯ ಅವ್ರಿಗೇನೋ ಒಂದು ಇಂಟ್ಯೂಷನ್ ಆಗ್ತಾ ಇದೆ ಅಂತ ಅಂದ್ರು. <laughs> ಸೊ ಟಾಸ್ ಯಾರು ಗೆಲ್ಬಹುದು ಅಥವಾ ನಿಮ್ಮ ಇಂಟ್ಯೂಷನ್ ಏನು?
ನನಗೆ ಟಾಸ್ ಯಾರು ಗೆಲ್ತಾರೆ ಅಂತ ಗೊತ್ತಿಲ್ಲ. Sometimes you never know, toss ಗೆದ್ದವರು batting choose ಮಾಡ್ಬೋದು. ಸೊ ಹಾಗಾಗಿ ನನಗೆ RCB ಅವರು ಫಸ್ಟ್ ಗ್ರೌಂಡಿಗೆ ಬ್ಯಾಟಿಂಗ್ ಆಡೋಕ್ಕೆ ಹೋಗ್ತಾರೆ ಅಂತ ತುಂಬ ಅನ್ನಿಸ್ತಾ ಇದೆ. Don't know ಹೆಂಗೆ ಅಂತ ಅನ್ನಿಸ್ತಾ ಇದೆ.
Okay, you can see, you can figure out Virat Kohli bat ಇಟ್ಕೊಂಡು ಒಳಗೆ ಬರ್ತಾ ಇದಾರೆ ಅಂತೇಳಿ.
Yeah, I can visualise. Yeah, yes, I can visualise that.
Okay.
ಗೊತ್ತಿಲ್ಲ, ಬಟ್ ಅದೇ ಮೇ ಬಿ ಅವರು ಫೀಲ್ಡ್ ಬ್ಯಾಟಿಂಗ್ಗೆ ಎಂಟ್ರಿ ಆಗ್ತಾರೆ.
ಓಕೆ, ನಿಮಗೆ ಯೋಗಿತಾ ಅವರೇ?
ಅವ್ರು ಆಲ್ರೆಡಿ ಹೇಳ್ದಂಗೆ it's a batting ಇದಿರೋದ್ರಿಂದ, ಸೊ ಎಲ್ಲಿ ನಮ್ಮವರು ಆಲ್ಮೋಸ್ಟ್ ಚೇಸಿಂಗಲ್ಲಿ ಚೆನ್ನಾಗಿ ಮಾಡ್ಬೋದು ಅಂತ ಅಂದ್ಕೊಳ್ತೀನಿ. ಸೊ RCBನ ಟಾಸ್ ಗೆಲ್ಲಿ, ಹಾಗೆ ಮ್ಯಾಚು ಗೆಲ್ಲಿ.
ನಿಜ, ಬೋತ್ the teams chasing ಅಲ್ಲಿ ವಂಡರ್ಫುಲ್.
ಎಸ್.
ಸೊ ಹಾಗಾಗಿ ಚೇಸಿಂಗ್ ಸೂಟಬಲ್ ಅಂತ ಅನ್ಸುತ್ತೆ ಟಾಸ್ ಗೆದ್ದ ತಕ್ಷಣ.
ಅಲ್ಲ, ನೀವು ಕೇಳಿದ ಯಾವ್ದಾಗಿ ಬೆಟರ್ ಅಂತ ಕೇಳಿದ್ರೆ ಚೇಸಿಂಗು, ಬಟ್ ನನಗೆ ಅನ್ನಿಸ್ತಾ ಏನಾಗುತ್ತೆ ಅಂತ ನಾನು ಹೇಳಿದ್ದು.
ಇನ್ನೇನು ಕೆಲ್ ಯಾ ಇಂಟ್ಯೂಷನ್ ಅನ್ನಿಸ್ತಾರೆ. Yeah, that's nice.
yeah.